Hi friends, welcome to Tushar Aradhya YouTube channel. ಬನ್ನಿ, ಇವತ್ತು ನಾನು ನಿಮಗೆಲ್ಲ ಮೊಸರನ್ನಾಗೆ ಬೆಸ್ಟ್ ಕಾಂಬಿನೇಷನ್ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅಮ್ಮ ನನ್ನ ಕೈಲಿ ಗೈಡ್ಲೈನ್ಸ್ ತೊಗೊಂಡು ಈ ಉಪ್ಪಿನಕಾಯಿನ ನಾನು ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಹೇಳ್ತೀನಿ ಹೇಗಿತ್ತು ಅಂತ. ಮೊದಲಿಗೆ ನಾನಿಲ್ಲಿ ಸುಮಾರು ಒಂದು ಇನ್ ಇಪ್ಪತ್ತೈದು ನಿಂಬೆ ಹಣ್ಣನ್ನು ನೀರಲ್ಲಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ, ನಮ್ಮ ತೋಟದಲ್ಲೇ ಬೆಳೆದಿರುವಂಥದ್ದು. ಸೊ ಇದನ್ನು ಸಿರ್ಮಣೆ ತೊಗೊಂಡು ಮಧ್ಯಕ್ಕೆ ಎರಡು, ಅಂದರೆ ಒಂದು ನಿಂಬೆಹಣ್ಣನ್ನು ಮಧ್ಯಕ್ಕೆ ಹೋಳು ಮಾಡಿ ಪುನಃ ಹೋಳನ್ನು ನಾಲ್ಕು ಪೀಸಾಗಿ ಮಾಡಿಕೊಂಡ್ರೆ ನಿಮಗೆಲ್ಲ ಕೂಡ ಕರೆಕ್ಟ್ ಸೈಜಲ್ಲಿ ಬರುತ್ತೆ. ನೋಡ್ತಿದ್ದೀರಾ ಅಲ್ವಾ? ಮೊದಲಿಗೆ ನಾನು ಅರ್ಧಕ್ಕೆ ಕಟ್ ಮಾಡ್ಕೊಂಡಿದ್ದೆ, ನಂತರ ಅದನ್ನು ಪುನಃ ಅರ್ಧ ಹೋಳನ್ನು ನಾಲ್ಕು ಪೀಸಾಗಿ ಮಾಡ್ಕೊಂಡಿದ್ದೀನಿ. ಏನಂತಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ನಿಮ್ಮಮ್ಮ ಮಾಡಿದ ಉಪ್ಪಿನಕಾಯಿ ತುಂಬ ಚೆನ್ನಾಗಿದೆ ಕಣೆ ಅಂತ. ಒಂದು ಸಲ ನಮ್ಮಮ್ಮ ಉಪ್ಪಿನಕಾಯಿ ಮಾಡಿಟ್ರೆ ಎರಡರಿಂದ ಮೂರು ತಿಂಗಳು ಇಟ್ಕೊಂಡ್ರೂ ಕೂಡ ಹಾಳಾಗಲ್ಲ. ಕೆಲವ್ರ ಕೈಲಿ ಏನಾಗುತ್ತೆ ಅಂದರೆ ಉಪ್ಪಿನಕಾಯಿ ಬೇಗ ಕೆಡುತ್ತೆ, ಅಂದರೆ ಒಂದು ಹದಿನೈದು ದಿನಕ್ಕೆಲ್ಲ ಹಾಳಾಗ್ಬಿಡುತ್ತೆ. ಬಟ್ ಇದುವರೆಗೆ ನಾನು ನೋಡಿರೋ ಹಾಗೆ ನಮ್ಮಮ್ಮ ಎಷ್ಟು ಉಪ್ಪಿನಕಾಯಿ ಮಾಡಿದ್ದಾರೆ, ಎಷ್ಟು ಸಲ ಮಾಡಿದ್ದಾರೆ, ಒಂದು ಸಲ ಕೂಡ ಉಪ್ಪಿನಕಾಯಿ ಹಾಳಾಗಿಲ್ಲ. ರುಚಿ ಕೂಡ ಅದ್ಭುತ ಅಂತ ಹೇಳ್ಬೋದು. ಇವತ್ತು ಅವ್ರು ಹೇಳಿ ಅವ್ರ ಕೈಲಿ ಹೇಳಿಸ್ಕೊಂಡು ನಾನು ಈ ಒಂದು ನಿಂಬೆಹಣ್ಣನ್ನು ಉಪ್ಪಿನಕಾಯಿನ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ ಹೇಗಿದೆ ರುಚಿ ಅಂತ. ಸೊ ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಸೊ ಅಮ್ಮನ ಕೈ ರುಚಿನ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಏನಂತಂದರೆ ಮುಂಚೆಯಿಂದನೂ ಕೂಡ ಅಷ್ಟೇ ತರಕಾರಿ ಕಟ್ ಮಾಡಲಿಕ್ಕೆ ಅಥವಾ ಏನಕ್ಕಾದರೂ ಸರಿ ನಾವು ಇದೇ ಸರ್ಮಣೆನ ನಾವು ಯೂಸ್ ಮಾಡ್ತಿದ್ವಿ. ಇವತ್ತು ಕೂಡ ಅದೇ ಯೂಸ್ ಮಾಡಿದ್ದೀನಿ. ನೋಡಿ, ಈ ಥರ ಎಲ್ಲ ಕೂಡ ಈಕ್ವಲ್ ಪಾರ್ಟಾಗಿ ಕಟ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಏನಂತಂದರೆ ಇದು ಆಗಲಿಕ್ಕೆ ಅಂದರೆ ಒಂದು ಹತ್ತು ದಿನನಾದರೂ ಬೇಕು ಈ ನಿಂಬೆಹಣ್ಣು ರೆಡಿ ಆಗಲಿಕ್ಕೆ, ಆವಾಗಷ್ಟೇ ಅದು ತುಂಬ ಚೆನ್ನಾಗಿರುತ್ತೆ. ಏನು ಕಟ್ ಮಾಡ್ಕೊಂಡಿದ್ದೆ ನಿಂಬೆಹಣ್ಣು ಅದನ್ನೆಲ್ಲವನ್ನು ನಮ್ಮಮ್ಮ ಯೂಸ್ ಮಾಡ್ತಿರೋ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಮೇಡಮ್ ಪ್ಲಾಸ್ಟಿಕ್ ಬಾಕ್ಸ್ ಯೂಸ್ ಮಾಡಿಬಿಡಿ ಅಂತ ಹೇಳಬೇಡಿ, ಅಮ್ಮ ಯೂಸ್ ಮಾಡ್ತಿದ್ದಿದ್ದೆ ಅದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಇಲ್ಲೇನು ನಿಂಬೆ ರಸ ಇದೆ ಇದನ್ನು ವೇಸ್ಟ್ ಮಾಡಲ್ಲ. ಸೊ ಆ ನಿಂಬೆ ಬೀಜನ ಸೈಡಿಗೆ ತೊಗೊಂಡು ಆ ನಿಂಬೆ ರಸನ ನಾನೇನು ಮಾಡ್ತೀನಿ, ಕಟ್ ಮಾಡಿರುವಂಥ ನಿಂಬೆಹಣ್ಣಿನ ಜೊತೆಗೆ ಸೇರಿಸ್ಕೊತೀನಿ. ಸೊ ಏನಂತಂದರೆ ಈ ಥರ ಸೆರ್ಮಣೆಯಲ್ಲಿ ಕಟ್ ಮಾಡ್ಕೊ ಮಾಡೋದ್ರಿಂದ ಬೇಗ ಅದು ನಿಂಬೆ ರಸ ಎಲ್ಲ ಕೆಳಗಡೆ ಗಲೀಜಾಗಲ್ಲ. ನಂತರ ಇದಕ್ಕೆ ನನ್ನ ಕೈಯಲ್ಲಿ ಒಂದು ಎರಡು ಮುಷ್ಟಿಯಷ್ಟು ಉಪ್ಪನ್ನು, ಅರಳುಪ್ಪನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಸೊ ನಿಮ್ಮ ಮುಷ್ಟಿಲಿ ಎರಡು ಮುಷ್ಟಿಯಷ್ಟು ಉಪ್ಪನ್ನು ತಗೊಂಡು ಅದನ್ನು ಚೆನ್ನಾಗಿ ಕುಲುಕಿ, ಅಂದರೆ ಆ ಕಂಪ್ಲೀಟಾಗಿ ಆ ನಿಂಬೆ ಹಣ್ಣಿಗೆ ಎಲ್ಲ ಉಪ್ಪೆಲ್ಲ ಸ್ಪ್ರೆಡ್ ಆಗಬೇಕು. ಈ ನಿಂಬೆ ಹಣ್ಣು ಉಪ್ಪಿನ ಜೊತೆಗೆ ನಾಲ್ಕರಿಂದ ಐದು ದಿನನಾದರೂ ಇದು ನೆನೆಲಿಕ್ಕೆ ಬಿಡಬೇಕು. ಸೊ ಐದು ದಿನ ಆದಮೇಲೆ ನಾನು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಒಂದು ಕಬ್ಬಿಣದ ಬಾಣಲೆ ಇಟ್ಕೊಂಡು ಎರಡು ಸ್ಪೂನಷ್ಟು ಧನ್ಯವನ್ನು ಸಾರಿ ಮೆಂತ್ಯವನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಪುನಃ ಎರಡು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೆರಡು ನಿಮಿಷ ಅದನ್ನು ಹುರಿಬೇಕಾಗುತ್ತೆ. ಏನಂತಂದರೆ ಅಮ್ಮ ಒಲೆ ಮೇಲೆ ಮಾಡ್ತಿದ್ರು, ನಾನು ಗ್ಯಾಸ್ ಮೇಲೆ ಮಾಡ್ತಾಯಿದ್ದೀನಿ, ಇಷ್ಟೇ ಡಿಫ್ರೆನ್ಸು. ನೋಡಿ, ಎರಡು ನಿಮಿಷ ಆಗಿದೆ. ಈಗ ಸುಮಾರು ನಾಲ್ಕು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಇದು ಉರಿತಿದ್ದಂಗೆ ಒಳ್ಳೆ ಘಮ ಬರ್ತಿದೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟ ಆಗಿದೆ. ಈಗ ನಾನು ಖಾರಕ್ಕಾಗಿ ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ ತೊಗೊತಾ ಇದ್ದೀನಿ. ಒಂದು ನಿಂಬೆಹಣ್ಣಿಗೆ ಎರಡು ಮೆಣಸಿನ್ಕಾಯಿಯಾಗೆ ಇಪ್ಪತ್ತೈದು ನಿಂಬೆಹಣ್ಣಿಗೆ ಐವತ್ತು ಮೆಣಸಿನ್ಕಾಯಿನ ನಾನು ಸೇರಿಸ್ಕೊತಾ ಇದ್ದೀನಿ. ಖಾರ ಕರೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಘಾಟಿರುತ್ತೆ ಮೆಣಸಿನ್ಕಾಯಿನ ಹುರಿಬೇಕಾದ್ರೆ, ಡ್ರೈ ರೋಸ್ಟ್ ಮಾಡ್ತಿದ್ದೀವಲ್ವ, ಸ್ವಲ್ಪ ಘಾಟಿರುತ್ತೆ. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಅಥವಾ ನಾಲ್ಕು ನಿಮಿಷ ಹುರ್ಕೊಂಡ್ರೆ ಸಾಕು. ತೋರಿಸ್ತೀನಿ ನೋಡಿ, ಸ್ವಲ್ಪ ಅದು ಬಾಡಬೇಕಷ್ಟೆ. ನೋಡಿ, ಆಗಿದೆ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಸೊ ಇದನ್ನು ಎಲ್ಲವನ್ನು ಕೂಡ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಎರಡು ಗೆಡ್ಡೆ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸರಿ, ಡ್ರೈ ಪುಡಿ ಮಾಡಿಕೊಂಡೆ. ನೋಡಿ, ನೀರನ್ನು ಸೇರಿಸಿಲ್ಲ. ಮೊದಲಿಗೆ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಪುಡಿ ಆಗಬೇಕಲ್ವ, ಹಾಗಾಗಿ ಹಾಗೆ ಅದನ್ನು ಪೌಡ್ರ್ ಮಾಡಿಕೊಂಡೆ. ಸೊ ನಂತರ ಇದಕ್ಕೆ ಈ ಮಸಾಲೆಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀರನ್ನು ಸೇರಿಸ್ಕೊಂಡು ಇದನ್ನು ಪುನಃ ಇನ್ನೊಂದು ಸಲ ನೈಸ್ ಪೇಸ್ಟ್ ಮಾಡ್ಕೊಬೇಕು. ಇನ್ನೊಂದು ಕಡೆ ನೋಡಿ, ಐದು ದಿನ ಆದಮೇಲೆ ಉಪ್ಪಲ್ಲಿ ನೆಂದಿರುವಂಥ ನಿಂಬೆಹಣ್ಣನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅದು ಉಪ್ಪು ಹಿಡ್ದಿದೆ ಅಂತ ಅಂದರೆ, ಆ ನಿಂಬೆಹಣ್ಣು ಬಾಕ್ಸ್ ತುಂಬ ಇದ್ದಿದ್ದು ಮುಕ್ ಅಂದರೆ ಕಾಲು ಭಾಗ ಕಡಿಮೆ ಆಗಿದೆ, ಕಲ್ಲರ್ ಕೂಡ ಚೇಂಜ್ ಆಗಿದೆ. ಈಗ ನಾನು ಇದಕ್ಕೆ ರುಬ್ಬಿರುವಂಥ ಮಿಶ್ರಣ ಏನಿದೆ ನೋಡಿ, ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ. ಆ್ಯಕ್ಚುಲಿ ರೆಡ್ ಕಲರ್ ಇದೆ, ವಿಡಿಯೋದಲ್ಲಿ ಸ್ವಲ್ಪ ಕಲರ್ ಚೇಂಜ್ ಕಾಣ್ತಿದೆ ಅಷ್ಟೇ ನಿಮಗೆ. ಸೊ ಉಪ್ಪಲ್ಲಿ ನೆಂದಿರುವಂಥ ನಿಂಬೆಹಣ್ಣಿಗೆ ನಾನೀಗ ರುಬ್ಬಿರುವಂಥ ಖಾರವನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಏನಂತಂದರೆ, ಫಸ್ಟು ನಾವು ನಿಂಬೆಹಣ್ಣನ್ನು ಐದು ದಿನ ಉಪ್ಪಲ್ಲಿ ನೆನೆಲಿಕ್ಕೆ ಬಿಡಬೇಕು. ಆ ನಂತರ ಈ ಒಂದು ಖಾರವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಖಾರದ ಜೊತೆ ಪುನಃ ನಾಲ್ಕರಿಂದ ಐದು ದಿನ ನೆನೆಲಿಕ್ಕೆ ಬಿಟ್ಟ ಮೇಲಷ್ಟೇ ಇದು ತುಂಬ ಚೆನ್ನಾಗಿರೋದು. ಏಕೆಂದರೆ ಆ ಉಪ್ಪು ಖಾರ ಎಲ್ಲ ಒಂದು ಹದವಾಗಿ ಇರಬೇಕು. ನೋಡಿ, ಐದು ದಿನ ಆಗಿದೆ. ಐದು ದಿನ ಆದಮೇಲೆ ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ. ಸೊ ಮೊಸರನ್ನದ ಜೊತೆ ಚಿತ್ರಾನ್ನದ ಜೊತೆ ಬೆಸ್ಟ್ ಕಾಂಬಿನೇಷನ್, ಒಳ್ಳೆ ಪಾರ್ಟ್ನರ್ ಅಂತಲೇ ಹೇಳ್ಬೋದು. ಅಮ್ಮ ಹೇಗೆ ಮಾಡಿರೋ ಅದೇ ಟೇಸ್ಟ್ ಬಂದಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಇನ್ನೊಂದು ಟೆಸ್ಟ್ ಮಾಡಬೇಕಿದ್ರಲ್ಲಿ ನಾನು. ಅಮ್ಮ ಒಂದು ತಿಂಗಳಿಟ್ರು ಕೂಡ ಏನು ಕೆಡ್ತಿರ್ಲಿಲ್ಲ. ಸೊ ಈಗ ನಾನು ಕೂಡ ಅದನ್ನು ಟೆಸ್ಟ್ ಮಾಡಬೇಕಾಗಿದೆ. ಸೊ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವೀಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಅದೇ taste. Thank you so much.